ಜಿಲ್ಲಾ ರಕ್ಷಣಾಧಿಕಾರಿಗಳಾಗಿ ರೈಲ್ವೆ ಹರಿ ಬೇರೆ ಕಟ್ಟಿರ್ಬೋದು ಕಾನೂನು ಮಾಡಬೇಕಿತ್ತು ಇವತ್ತಿನ ತನಕ ಮಾಡಿಲ್ಲ ನೀವು ಯಾಕೆ ಎಸ್ ಪಿ ಹಾಕಿರೋ ಬೇಕು ನಾನೇನು ದನ ಕಂದಿದ್ದೇವೆ ಅರ್ಜಿ ಕೊಡೋ ನಿಮ್ಗೆ ನಿಮಗೆ ಮಾತಾಡ್ತಾರೆ ನನ್ನ ವಾದ ಮಾಡಕ್ಕೆ ಇಷ್ಟಪಡಲ್ಲ ಕ್ರಮ ತಗೊಳ್ಳಿ ನಾನ್ ಮನೆ ಕೊಡೋದು ನೀವ್ ಹೇಳ್ಬೇಕು ನೀವು ಹೇಳ್ಕೊಡಿಲ್ಲ ಮನವಿ ಕೊಡೋಕೆ ಬಂದಿರೋದು ನಾನು ಯಾಕೆ ಹೇಳ್ತಾ ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಅಂತ ಬಂದಿರೋಲ್ಲಿ ಸಿಡಿ ಪುನಃ ತುಂಬಾ ಕಷ್ಟವಾಗಿದೆ ಆ ಜಾಗ ಒಂದು ಮೈದಾನ ಪ್ರೇಯರು ಇದ್ರೆ ನಮ್ಮ ಇಲ್ಲ ಆದ್ರೂ ಕೂಡ ನಂಬರ್ ಟು ಗೆಜೆಟ್ ನೋಟಿಫಿಕೇಶನ್ ಬಂದೋಟಿಫಿಕೇಶನ್ ಸಹ್ಯದ ಇದಕ್ಕೆ ಹಾಗಾಗಿ ಇದು ಅವರಿಗೆ ಬರಲ್ಲ ನಿಮ್ಮ ನೀವು ಜಿಲ್ಲಾ ಜಿಲ್ಲಾಧಿಕಾರಿಗಳ ಗಮನ ಕೊಡಬೇಕು ನ್ಯಾಯ ಕೊಡ್ಬೇಕು ನಾವು ಕೇಳಕ್ ಬಂದಿದ್ದೀವಿ ಮೂರನೇದು ನಿಮ್ಮವರೇ ಆಯುಕ್ತರು ಪತ್ರ ಬರೆದಿದ್ದಾರೆ ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಈ ಮೂರು ಅಂಶ ನಾನು ಇನ್ನೂ ಸಾಕಷ್ಟು ದಾಖಲೆ ಕಟ್ಟಿದ್ದಾವೆ ಅದೆಲ್ಲ ಗಮನಿಸಿ ನಿಮ್ಮ ಮುಂದೆ ಬರ್ತೀನಿ ಆದಷ್ಟು ಬೇಗ ಅದನ್ನ ತೆರವುಗೊಳಿಸಿ ನಗರಪಾಲಿಕೆ ನಗರಸಭಾ ಪ್ರಧಾನ ಪಾಲಿಕೆ ಅಷ್ಟೇ ಇಲ್ಲ ಅಂದ್ರೆ ಮುಂದಿನ ಹೋರಾಟಗಳನ್ನ ನಾನು ಮಾಡಬೇಕಾಗತ್ತಂತ ಎಚ್ಚರಿಕೆಯನ್ನ ಇಬ್ಬರು ಕೊಡ್ತಾ ಇದ್ದೀನಿ ಇಡೀ ಶಿವಮೊಗ್ಗ ನಗರ ಚರ್ಚೆ ಪರವಾಗಿ ಈ ಮನವಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ ಅಧಿಕಾರಿಗಳು ಉತ್ತರ ಕೊಡಬೇಕು ತಗೊಂಡಿದ್ದೀರಿ ಏನ್ ಮಾಡ್ತೀರಿ ಅಂತ ಹೇಳಿದ್ದ ಆಟಬೇಡ